ನನ್ನ ಹೆಸರು ಶಾಲಿನಿ. ನಾನು 6ನೇ ತರಗತಿ ಓದುತ್ತಿದ್ದೇನೆ. Sir.M.V ಶಾಲೆ. ನಾನು ವ್ಯಾಕರಣ ಸಂಧಿಗಳು, ಲೋಪಸಂಧಿ ವಿವರಿಸುತ್ತಿದ್ದೇನೆ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಉದಾಹರಣೆ: ಮೇಲೆ ಪ್ಲಸ್ ಏರು ಮೇಲೇರು, ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು.
ನನ್ನ ಹೆಸರು ಲತಾ. ನಾನು 6ನೇ ತರಗತಿ ಓದುತ್ತಿದ್ದೇನೆ. ಇಂದು ನಾನು ಸಂಧಿಗಳಲ್ಲಿ ಬರುವ ಎರಡನೇ ಸಂಧಿಯಾದ ಆಗಮ ಸಂಧಿ ಬಗ್ಗೆ ವಿವರಿಸುತ್ತೇನೆ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎನ್ನುವರು. ಉದಾಹರಣೆ: ಹೊಲ ಪ್ಲಸ್ ಅನ್ನು ಹೊಲವನ್ನು, ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ. ಹೊಲ ಪ್ಲಸ್ ಅನ್ನು ಒಲವನ್ನು ಇದರಲ್ಲಿ ವ ಆಗಮವಾಗಿದೆ. ಹೊಲ ಪ್ಲಸ್ ಅನ್ನು ಒಲವನ್ನು ಇದರಲ್ಲಿ ವ ಆಗಮವಾಗಿದೆ. ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ ಇದರಲ್ಲಿ ಯ ಆಗಮವಾಗಿದೆ.
ನನ್ನ ಹೆಸರು ಎಸ್ ಶ್ರಾವಣಿ. ನಾನು 6ನೇ ತರಗತಿ ಓದುತ್ತಿದ್ದೇನೆ. ವ್ಯಾಕರಣಕ್ಕೆ ಸಂಬಂಧಿಸಿದಂಥ ಸಂಧಿಗಳಲ್ಲಿ ಮೂರನೇ ಸಂಧಿಯಾದ ಆದೇಶ ಸಂಧಿಯ ಬಗ್ಗೆ ವಿವರವನ್ನು ತಿಳಿಸುತ್ತೇನೆ. ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಇದು ಕಾತಾಪಗಳಿಗೆ ಗಾದಾಗಗಳು ಆದೇಶವಾಗಿ ಬರುವುದೇ ಆದೇಶ ಸಂಧಿ. ಉದಾಹರಣೆ: ಮೈ ಪ್ಲಸ್ ತೊಳೆ ಮೈದೊಳೆ. ಇಲ್ಲಿ ತಾ ಬದಲು ದ ಬಂದಿದೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ತಾ ಬದಲಾಗಿ ದ ಬಂದಿದೆ.
ನನ್ನ ಹೆಸರು ನಯನ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವ್ಯಾಕರಣ ಸಂಧಿಗಳಲ್ಲಿ ನಾಲ್ಕನೇ ಸಂಧಿ ವೃದ್ಧಿ ಸಂಧಿ. ಅ ಆಕಾರಗಳ ಮುಂದೆ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬಂದರೆ ಅದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಉದಾಹರಣೆ: ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ವನ ಪ್ಲಸ್ ಔಷಧ ವನೌಷಧ, ಮಹಾ ಪ್ಲಸ್ ಔದಾರ್ಯ ಮಹಾದೌರ್ಯ.